ಭಾಮೆಯನ್ನು ಉದ್ಧರಿಸಿ ಬಲಸಹಿತ ನಡೆತಂದು, ಭಾಮೆಯನ್ನು ಉದ್ಧರಿಸಿ ಬಲಸಹಿತ ನಡೆತಂದು ಆಮರಧ್ವಜನ ಪುರಕ್ಕೆ.
ನೋಡಿದ್ರ, ಹೊರಟು ಹೋಗಿ ಅತಿ ವೇಗವಾಗಿ ಬರುತ್ತಾ ಇದ್ದೇವೆ. ಕಾಲ ಪಾಳಯದಂತೆ ಕಮಟನದ ಬಿರಿಯುವಂತೆ ನಮ್ಮ ಸೇನೆ ಹೊರಟದ್ದು ಆ ರೀತಿಯಲ್ಲಿ ಕಂಡವರ ಎದೆ ಜರ್ಜರಿತವಾಗಬೇಕು.
ಸರಿ. ಆಗ್ಬೇಕು.
ಆ ರೀತಿಯಲ್ಲಿ ಹೊರಟು ಬರುತ್ತಿರುವಾಗಲೇ ವೇಗಕ್ಕೆ ಕಡಿವಾಣ ಬಿತ್ತು. ಹೇಗೆ ಸ್ವೇಚ್ಛೆಯಿಂದ ಹೋಗುವಂತಹ ಯಜ್ಞಾಶ್ವ ಅಲ್ಲಿಯೇ ನಿಂತು ಹೋಯಿತು.
ಹ್ಮ್
ಅದಕ್ಕೆ ಕಾರಣ ಕಾರಣ
ಹ್ಮ್
ಕಾರಣ ಏನು ಗೊತ್ತಾಯಿತ?
ಹ್ಮ್
ಯಾರು ಹಾಗೆ ನಿಲ್ಲುವ ಹಾಗೆ ಮಾಡಿದವರು ಅಂತ ನಮಗೆ ಆಶ್ಚರ್ಯ ಆಯಿತು.
ಆಗಲೇಬೇಕಾದದ್ದು ಸಹಜ.
ಆವಾಗ ಯಾರಲ್ಲಿ ಕೇಳಿದ್ದು ನಾವು?
ಹ್ಮ್
ಸೌಭರಿ ಋಷಿಗಳ ಆಶ್ರಮವನ್ನು ಸೇರಿ ವಿಷಯ ಏನು ಅಂತ ಕೇಳಿದಾಗ ವಿಷಯ ಎಲ್ಲವೂ ನಮಗೆ ಸಂಪೂರ್ಣ ಅರ್ಥ ಆಯಿತು. ಚಂಡಿ ಎನ್ನುವಳು ತನ್ನ ಗಂಡನ ಮಾತಿಗೆ ವಿರುದ್ಧವಾಗಿ ನಡೆದ ದೆಸೆಯಿಂದ ಶಾಪಗ್ರಸ್ತನಾದದ್ದಂತೆ.
ಹಾ
ಅದಕ್ಕೆ ವಿಮೋಚನೆಯ ಮಾರ್ಗವಾಗಿ ಪಾರ್ಥನ ಪಾದಸ್ಪರ್ಶ ಯಾವಾಗ ಆಗ್ತದೋ ಆ ಶಿಲೆಗೆ ಆವಾಗ ಶಾಪ ವಿಮೋಚನೆ ಅಂತ ನಮ್ಮಿಂದ ಉಪಕೃತಿಯನ್ನು ಹೊಂದಬೇಕು ಎನ್ನುವ ದೃಷ್ಟಿಯಿಂದ ಆ ರೀತಿಯಲ್ಲಿ ನಮ್ಮ ಕುದುರೆ ಕೂತು ಹೋದದ್ದು. ಹಾಗಾಗಿ ಬಾಲೆಯನ್ನು ಉದ್ಧರಿಸಿದ ಹಾಗಾಯಿತು.
ಸರಿ.
ಇನ್ನು ಆ ರೀತಿಯಲ್ಲಿ ನಡೆಯುವುದು ನಡೆದುಕೊಳ್ಳದ ಹಾಗೆ ಅವಳಿಗೆ ಉಪದೇಶ ಮಾಡಿದ ಹಾಗಾಯಿತು.
ನಿಜ.
ಹಾಗೆ ನೇರವಾಗಿ ಹೊರಟಂತಹ ನಮ್ಮ ಸೇನೆ ಎಲ್ಲಿ ಹೋಯಿತು? ಮಣಿಪುರವನ್ನು ಸೇರಿ.
ಹ.
ಮಣಿಪುರದ ಅಧಿಕಾರಿಯಾದಂತಹ ಬಬ್ರುವಾಹನ ಅಶ್ವವನ್ನು ಬಂಧಿಸಿ ದೂರಕ್ಕೆ ಮುಂದೆ ಬಂದ ಪರಿಣಾಮವಾಗಿ ಏನಾಯಿತು? ನಮ್ಗೆ ಹೋಗುವಾಗ ಒಂದು ಅಪಶಕುನ ಆಗಿತ್ತು, ಅದರಂತೆ ಅಲ್ಲಿಯೂ ನಮಗೆ ಪರಾಭವ ಆಯಿತು.
ಸರಿ.
ಆಮೇಲೆ ತಂದೆ ಮಗ ಎನ್ನುವ ಸತ್ಯ ಶ್ರೀಹರಿಯಿಂದ ನಮಗೆ ಗೊತ್ತಾಯಿತು.
ಆಮೇಲೆ
ಆಮೇಲೆ ಅವರನ್ನ ಮನ್ನಿಸಿ ಮತ್ತೆ ಒಡಗೂಡ್ತೇನೆ ಎನ್ನುವುದಾಗಿ ಹೇಳಿ ಅಶ್ವಮೇಧವನ್ನು ಮುಂದುವರಿಸಿದವರು.
ಹ್ಮ್ ಹ. ಸರಿ.
ಚಂಪಕಾ ನಗರವನ್ನ ಸೇರಿದೆವು. ಶ್ರೀಹರಿಯ ಸದ್ಭಕ್ತನಾದಂತಹ ಹಂಸಧ್ವಜ ಮಹಾರಾಜ ಅಶ್ವವನ್ನು ಬಂಧಿಸಿದ.
ಹಾ.
ಹೋರಾಟಕ್ಕೆ ಮಗನಾದ ಸುಧನ್ವನನ್ನು ಕಳುಹಿಕೊಟ್ಟ.
ನಿಜ.
ನಮ್ಮಲ್ಲಿ ನಡೆದ ಹೋರಾಟದ ಪರಿಣಾಮ ಸುಧನ್ವನಿಗೆ ಮೋಕ್ಷ ಆಯಿತು. ಆಮೇಲೆ ಹಂಸಧ್ವಜನಿಗೆ ಸಾಂತ್ವನವನ್ನು ಹೇಳುವುದರ ಜೊತೆಗೆ ಬಲಸಹಿತ ನಮ್ಮನ್ನೊಡಗೂಡಿದ್ದಾನೆ ನಮ್ಮ ಅಶ್ವಮೇಧಕ್ಕೆ ಸಹಕಾರಿಯಾಗುವುದಕ್ಕಾಗಿ. ಹಾಗೆ ಎಲ್ಲವರನ್ನು ಕೂಡಿಕೊಂಡ ಹಾಗಾಯಿತು.
ಸರಿ.
ಮುಂದೆ ನಮ್ಮ ತುರಗ ಎತ್ತ ಸಾಗುತ್ತದೋ ಹಿಂಬಾಗು.
ಪೂರವನಗೇಳಿದ್ದು ಮುಂದೆ ವರ್ಣಿಸುವೆನು ಮಯೂರಧ್ವಜ ಸುತನಾಯ.